Friends, welcome back to my channel Aruna HL ಕ್ರಿಯೇಷನ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ರಾತ್ರಿ ಉಳಿದಿರುವಂಥ ಅನ್ನನ ಯಾವ ಥರ ಯೂಸ್ ಮಾಡ್ಕೋಬೇಕು ಅಂತಲೂ ತಿಳಿಸ್ಕೊಡ್ತೀನಿ ಮತ್ತು ಈಸಿಯಾಗಿ ಎರಡು ರೆಸಿಪಿನ ತಿಳಿಸ್ಕೊಡ್ತೀನಿ ಮತ್ತು ನಾವು ಯಾವ ಥರ ಗೌರಿ ಹುಣ್ಣಿಮೆನ ಮಾಡಿದ್ವಿ ಅಂತಲೂ ನಿಮ್ಗೆ ತೋರಿಸ್ಕೊಡ್ತೀನಿ ನಾನು. ಪ್ಲೀಸ್ ಎಲ್ಲೂ ವಿಡಿಯೋನ ಕಟ್ ಮಾಡಬೇಡಿ, ಫುಲ್ ವಿಡಿಯೋನ ನೋಡಿ ಮತ್ತು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಮಾಡಿದವ್ರಿಗೆ ಧನ್ಯವಾದ. ಮತ್ತು ಕಾಮೆಂಟ್ ಮಾಡಿ ತಿಳಿಸಿ ನನ್ನ ವಿಡಿಯೋ ಯಾವ ಥರ ಬರ್ತಾಯಿದೆ ಅಂತಲೂ ತಿಳಿಸಿ. ರಾತ್ರಿ ಅನ್ನನ ನಾವು ವೇಸ್ಟ್ ಮಾಡಬಾರ್ದಲ್ವ, ಆದ್ದರಿಂದ ಪೌಷ್ಟಿಕಾಂಶ ಚೆನ್ನಾಗಿರುತ್ತೆ. ಹಾಗಾಗಿ ಅದನ್ನು ಬೆಳಗ್ಗೆನೇ ಬಿಸಿಯಾಗಿ ತಿನ್ಬೋದು ಮತ್ತು ಹುಡುಗರಿಗೂ ಯಾವುದಾದ್ರೂ ಟಿಫಿನ್ ಮಾಡಿದ್ವಪ್ಪ ಅಂದ್ರೆ ಟೇಸ್ಟು ಇರುತ್ತೆ. ಇಲ್ಲಪ್ಪ ನಮ್ಮ ಹತ್ರ ಯಾವುದು ಅನ್ನ ಇತ್ತಪ್ಪ, ಸಾಯಂಕಾಲ ನಾವು ಮಾಡಿಕೊಂಡು ಈವ್ನಿಂಗ್ ಸ್ನ್ಯಾಕ್ಸು ಮಾಡಿಕೊಂಡು ಸಹಿತ ತಿನ್ಬೋದು. ಭಾರಿ ಟೇಸ್ಟ್ ಆಗುತ್ತೆ, ಈಸಿಯಾಗಿ ಸಹಿತ ಮಾಡ್ಬೋದು. ಮತ್ತು ಬ್ಯಾಚುಲರ್ಸ್ ಸಹಿತ ಮಾಡ್ಕೊಂಡು ತಿನ್ಬೋದು ಈ ಥರನ. ಮತ್ತು ಯಾರಾದರೂ ಮನೆಗೆ ಗೆಸ್ಟ್ ಬರ್ತಾರಪ್ಪ ಅಂದರೂ ಮಾಡ್ಕೊಂಡು ತಿನ್ಬೋದು. ಬನ್ನಿ ಯಾವ ಥರ ಅಂತ ಹೇಳ್ಕೊಡ್ತೀನಿ. ಮೊದಲು ಪ್ರಿಪ್ರೇಷನ್ನು ಒಂದು ಸ್ವಲ್ಪ ಅರ್ಧ ಕೊಬ್ಬರಿ ಮತ್ತು ಮೆಣಸಿನ್ಕಾಯಿ, ಜೀರಿಗೆನ ಈ ಥರ ಪೇಸ್ಟ್ ಮಾಡ್ಕೋಬೇಕು. ತರಿ ತರಿಯಾಗಿ ನಾವು ರುಬ್ಕೋಬೇಕು. ಸಣ್ಣ ಮಿಕ್ಸಿ ಜಾರಲ್ಲೇ ರುಬ್ಕೊಳ್ಳಿ ನೀವು. ನಂತರ ಒಂದು ಈರುಳ್ಳಿನ ನಾನು ಸಣ್ಣದಾಗಿ ಕಟ್ ಮಾಡಿಕೊಂಡೆ. ನಂತರ ಒಂದು ಕಟ್ಟೋಷ್ಟು ಸಬೆ ಸೊಪ್ಪು ಇರುತ್ತಲ್ವ, ಅದನ್ನು ಸಣ್ಣದಾಗಿ ಕಟ್ ಮಾಡಿಕೊಂಡು ನೀರಲ್ಲೇ ತೊಳೆದು ಇವಾಗ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇವಾಗ ಇದಕ್ಕೆ ರಾತ್ರಿ ಉಳಿದಿರುವಂಥ ಅನ್ನ ಒಂದು ಬಟ್ಲದಷ್ಟಿತ್ತು, ಅದನ್ನು ಇವಾಗ ನಾನು ಮಿಕ್ಸಿ ಜಾರಿಗೆ ಹಾಕಿ ಸಣ್ಣಾಗಿ ರುಬ್ಕೊತಾ ಇದ್ದೀನಿ. ನೀರೇನು ಹಾಕ್ತಾಯಿಲ್ಲ, ಹಾಗೇ ರುಬ್ಕೊತಾ ಇದ್ದೀನಿ. ಅದು ಪೇಸ್ಟ್ ಆಗುತ್ತೆ. ಓಕೆ, ಇವಾಗ ಇದಕ್ಕೆ ಮಿಶ್ರಣ ಮಾಡ್ತೀನಿ ನೋಡಿ. ರುಬ್ಬಿರುವಂಥ ಮಿಶ್ರಣನ ಇವಾಗ ಇದಕ್ಕೆ ಸೇರಿಸ್ತಾ ಇದ್ದೀನಿ. ತುಂಬ ಪೌಷ್ಟಿಕಾಂಶವೂ ಇರುತ್ತೆ, ಈಸಿಯಾಗಿ ಮಾಡ್ಕೊಂಡು ತಿನ್ಬೋದು. ಹುಡುಗರಿಗೆ ಸ್ನ್ಯಾಕ್ಸಾಗಿ ಕಟ್ಬೋದು ನಾವು. ಓಕೆ, ಇವಾಗ ಅರ್ಧ ಬಟ್ಲದಷ್ಟು ಕಡಲೆ ಹಿಟ್ಟನ್ನು ನಾನು ಮಿಶ್ರಣ ಮಾಡ್ತಾಯಿದ್ದೀನಿ. ಇವಾಗ ಟೇಸ್ಟಿಗೆ ತಕ್ಕಷ್ಟು ಅರ್ಧ ಚಮಚದಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ ಮತ್ತು ಟೇಸ್ಟಿಗೆ ತಕ್ಕಷ್ಟು ಅರ್ಧ ಚಮಚ ಉಪ್ಪು ಸಹಿತ ಹಾಕ್ತಾಯಿದ್ದೀನಿ. ನೋಡಿ, ಉಪ್ಪು ಸಹಿತ ಹಾಕಿದೆ. ಇವಾಗ ಇದಕ್ಕೆ ಅಕ್ಕಿ ಹಿಟ್ಟಿದ್ದರೆ ಮಿಶ್ರಣ ಮಾಡಿ, ಇಲ್ಲಾಂದರೆ ನಡೆಯುತ್ತೆ, ಅಕ್ಕಿ ಹಿಟ್ಟು ಸಹಿತ ಹಾಕ್ಬೋದು. ಇವಾಗ ಇದನ್ನೆಲ್ಲ ಚೆನ್ನಾಗಿ ನಾವು ಮಿಶ್ರಣ ಮಾಡಬೇಕು. ಮಿಶ್ರಣ ಮಾಡೋದ್ರಿಂದ ಚೆನ್ನಾಗಿ ಉಪ್ಪು ಎಲ್ಲ ಹದ ಅಂಟ್ಕೋಬೇಕು ಎಲ್ಲದಕ್ಕೂ. ಅದು ರುಬ್ಬಿರುವಂಥ ಮಿಶ್ರಣ ಸಹಿತ ಮಿಕ್ಸಿಯಲ್ಲಿ ರುಬ್ಬಿದ್ವಲ್ವ, ಅದೆಲ್ಲ ಚೆನ್ನಾಗಿ ಅಂಟ್ಕೋಬೇಕು. ಅದೇನು ಅನ್ನದಲ್ಲೇ ನೀರಿರುತ್ತಲ್ಲ ಅದೇ ಸೆಟ್ಟಾಗುತ್ತೆ. ಇಲ್ಲ ನಿಮಗೆ ಸ್ವಲ್ಪ ಬೇಕಪ್ಪ ಅಂದ್ರೆ ನಾನೇನು ನೀರು ಹಾಕ್ಕೊಂಡಿಲ್ಲ, ನಿಮಗೆ ಸ್ವಲ್ಪ ಬೇಕಪ್ಪ ಅಂದ್ರೆ ನೀರು ಹಾಕ್ಕೋಬೋದು. ಓಕೆ, ಈ ಥರ ಉಂಡೆ ಉಂಡೆ ಮಾಡಿ ಇಟ್ಕೊಂಡು ಒಂದು ಸೈಡಲ್ಲಿ ಎತ್ತಿಟ್ಕೊಂಬಿಡ್ರಿ. ಆ ನಂತರ ಒಂದು ಪಾತ್ರೆಯಲ್ಲಿ ಎಣ್ಣೆ ಇಟ್ಟು ಒಂದು ಲೋಟದಷ್ಟು ಎಣ್ಣೆ ಹಾಕಿದ್ದೀನಿ ನಾನು ಕಾಯೋದಕ್ಕೆ. ನಿಮ್ಗೆ ಎಣ್ಣೆ ಜಾಸ್ತಿ ಹಿಡಿತದಪ್ಪ ಅಂತಂದ್ರೆ ಅದರಲ್ಲಿ ಸ್ವಲ್ಪ ಉಪ್ಪು ಸ್ವಲ್ಪ ತುಪ್ಪ ಹಾಕಿ ಸಹಿತ ಫ್ರೈ ಮಾಡ್ಬೋದು, ಅಂದರೆ ಎಣ್ಣೆ ಹಿಡಿಯೋದಿಲ್ಲ. ಇವಾಗ ನೋಡಿ ಗಟ್ಟಿ ನಾನು ನೀರು ಹಾಕಿಲ್ಲಲ್ಲ, ಗಟ್ಟಿಯಾಗಿ ನಾದ್ಕೊಂಡು ಮಾಡಿದ್ದೀನಲ್ಲ, ಅಂದ್ರೆ ಫುಲ್ಲು ಉಂಡೆ ಹತ್ತಿ ಉಂಡೆ ಕಟ್ಟಬಾರ್ದು, ಅದು ಒಳ ಫ್ರೈ ಆಗೋದಿಲ್ಲ. ಹಗುರ್ಕಿಲೆ ಉಂಡೆ ಕಟ್ಟಿರಿ, ಹಾಗಾಗಿ ಒಳಗೆ ಚೆನ್ನಾಗಿ ಫ್ರೈ ಆಗುತ್ತೆ, ತುಂಬ ಟೇಸ್ಟ್ ಇರುತ್ತೆ ಫ್ರೆಂಡ್ಸ್. ನೀವು ಮಾಡ್ಕೊಂಡು ತಿನ್ನಿ. ಹುಡುಗರಿಗೂ ತುಂಬ ಲಾಲಿಪಾಪ್ ಟೈಪು ಒಂದು ಕಡ್ಡಿ ಸಿಗಿಸಿ ಇದು ಕೊಟ್ಬಿಟ್ಟೆ ಅಂದರೆ ಹುಡುಗರಂತೂ ಫುಲ್ ಖುಷಿಯಾಗಿ ತಿಂತಾರೆ. ಸ್ಕೂಲಿಗೆ ಸಹಿತ ಡಬ್ಬಿನ ಸಹಿತ ನಾವು ಕಟ್ಟಿ ಕಳಿಸ್ಬೋದು. ಯಾರಾದರೂ ರಿಲೇಷನ್ ಬರ್ತಾರಪ್ಪ ಅಂತಂದರೆ ಮನೆಯಲ್ಲಿ ಈ ಥರ ಸಹಿತ ಮಾಡ್ಬೋದು. ಸಬೆ ಸೊಪ್ಪಿದ್ದರೆ ಹಾಕಿ, ಇಲ್ಲಾಂದರೆ ನಡೆಯುತ್ತೆ. ಈರುಳ್ಳಿ ಮತ್ತು ಮಿರ್ಚಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಮೆಣಸಿನ್ಕಾಯಿ ಇವಿದ್ದರೆ ಸಾಕು. ಕಡಲೆ ಹಿಟ್ಟಿದ್ರೆ ಒಂದು ಚಮಚದಷ್ಟು ಕಡಲೆ ಹಿಟ್ಟಿದ್ರೆ ಸಾಕು. ನೋಡಿ ನಾನು ಈ ಥರ ಮಾಡಿದ್ದೆ. ನೋಡಿ ಎಷ್ಟು ಕ್ರಿಸ್ಪಿ ಬಂದಿದೆ, ಒಂದು ತುಂಬ ಸ್ಮೂತು ಇದೆ, ಒಳಗೂ ಸಹಿತ ಬೆಂದಿತ್ತು. ತಿಂದು ನೋಡಿದರೆ ಒಂದು ಸರಿ ಟ್ರೈ ಮಾಡಿ. ರಾತ್ರಿ ಉಳಿದಿರೋಂಥ ಅನ್ನನ ವೇಸ್ಟ್ ಮಾಡಬಾರ್ದಲ್ವ, ಹಾಗಾಗಿ ಈ ಥರ ನಾನು ಹೇಳಿಕೊಟ್ಟೆ. ನಂತರ ಇನ್ನೊಂದು ಬೋಂಡ ಹೇಳ್ಕೊಡ್ತಾ ಇದ್ದೀನಿ. ಇದು ಒಂದೇ ಇದು ಇತ್ತಪ್ಪ ಅಂದ್ರೆ ಆಲೂಗಡ್ಡೆ ಇತ್ತಪ್ಪ ಅಂದ್ರೆ ಸಾಕು. ಈ ಥರ ನಾವು ಸ್ನ್ಯಾಕ್ಸ್ ಮಾಡ್ಕೋಬೇಕು. ಸ್ನ್ಯಾಕ್ಸ್ ಮಾಡಿಕೊಂಡು ಸೈಡು ಎತ್ತಿಟ್ಕೋಬೇಕು. ಒಂದು ಬಟ್ಲಕ್ಕೆ ನಾವು ಇವಾಗ ಸ್ವಲ್ಪ ಉಪ್ಪು ಹಾಕಿ ಸ್ವಲ್ಪ ನೀರು ಹಾಕಿ ಉಪ್ಪು ನೀರನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೋಬೇಕು. ಅದು ಚೆನ್ನಾಗಿ ಮಿಶ್ರಣ ಆದ ನಂತರ ನಮಗೆ ಎಷ್ಟು ಬೇಕಾಗುತ್ತೋ ಹಿಟ್ಟು ಇದರಲ್ಲಿ ಕಲಿಸ್ತೀನಿ. ಸ್ವಲ್ಪ ಎಣ್ಣೆ ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು, ಎಣ್ಣೆ ಭಾಳ ತಿನ್ನಬಾರ್ದಪ್ಪ ಅಂದರೆ. ಇವಾಗ ನನಗೆ ಒಂದು ಬಟ್ಲದಷ್ಟು ಕಡಲೆ ಹಿಟ್ಟನ್ನು ಇದಕ್ಕೆ ಮಿಶ್ರಣ ಮಾಡಿಕೊಂಡೆ ನಾನು. ತುಂಬ ಈಸಿಯಾಗಿ ಸ್ನ್ಯಾಕ್ಸ್ ಮಾಡ್ಕೊಂಡು ತಿನ್ನಲಾರ್ದವ್ರು ಸಹಿತ ಈ ಥರ ಈಸಿಯಾಗಿ ಬ್ಯಾಚುಲರ್ಸ್ ಈ ಥರ ಮಾಡಿಕೊಂಡು ತಿನ್ಬೋದು. ನೋಡಿ ಕಲಿಸ್ಬಿಟ್ವಪ್ಪ ಅಂತಂದರೆ ಆಯಿತು, ಚೆನ್ನಾಗದು ಎಲ್ಲ ಉಪ್ಪು ಮತ್ತು ನೀರು ಎಲ್ಲದಕ್ಕೂ ಮಿಶ್ರಣ ಆಯಿತು ಹಿಟ್ಟಿಗೆ. ನಂತರ ಟೇಸ್ಟಿಗೆ ತಕ್ಕಷ್ಟು ಉಪ್ಪು ಹಾಕಿ ಆ ಸೋಡಾ ಪುಡಿ ಹಾಕಿ ನಾನು ಮತ್ತಷ್ಟು ನೋಡಿಕೊಂಡೆ. ಸ್ವಲ್ಪ ನೀರು ಥರ ಇರಲಿ, ಅಂದರೆ ಇದು ಕ್ರಿಸ್ಪಿಯಾಗಿ ಬರುತ್ತೆ. ಫುಲ್ ಗಟ್ಟಿ ಇತ್ತಪ್ಪ ಅಂತಂದರೆ ದಪ್ಪ ದಪ್ಪ ಬಂದುಬಿಡ್ತದೆ, ಟೇಸ್ಟ್ ಅನಿಸೋದಿಲ್ಲ ಆಲೂಗಡ್ಡೆಗೆ. ಹಾಗಾಗಿ ಸ್ವಲ್ಪ ನೀರು ಹೆಚ್ಚಿಗೆ ಹಾಕಿ ನಾವು ಸ್ವಲ್ಪ ಅಂದ್ರೆ ದೋಸೆ ಹಿಟ್ಟಿನ ಅದಕ್ಕಿಂತ ಕಡಿಮೆ ಅದನ್ನು ಮಾಡ್ಕೊಳ್ಳಿ. ಓಕೆ, ಒಂದೊಂದೇ ಆಲೂಗಡ್ಡೆನ ಒಂದು ಸೈಡ್ ಮಾತ್ರ ಎದ್ದಿ ಎಣ್ಣೆಯಲ್ಲಿ ಹಾಕಿ ಇನ್ನೊಂದು ಸೈಡು ಹಾಗೆ ಬೇಯಲಿ. ಆಲೂಗಡ್ಡೆ ಬೋಂಡ ಸಹಿತ ರೆಡಿ ಆಯಿತು. ಇವಾಗ ಉಪ್ಪಿಟ್ಟು ಮಾಡಿದ್ವಪ್ಪ, ಅವಲಕ್ಕಿ ಮಾಡಿದ್ವಪ್ಪ ಅಂತಂದರೆ ಅವೇ ತಿನ್ನೋಕೆ ಟೇಸ್ಟ್ ಅನ್ಸೋದಿಲ್ಲ. ಈ ಥರ ಸೈಡು ಇತ್ತಪ್ಪ ಅಂದರೆ ಸ್ನ್ಯಾಕ್ಸು ತುಂಬ ಟೇಸ್ಟೂ ಅನಿಸುತ್ತೆ. ಮಕ್ಕಳು ಸಹಿತ ಆಲೂಗಡ್ಡೆ ಪ್ರೋಟೀನ್ ಅಂಶವೂ ಸಿಗುತ್ತೆ. ಈ ಥರ ಒಂದು ಸ್ವಲ್ಪ ತಿನ್ಬೋದು, ಫ್ಯಾಟ್ನೆಸ್ ಏನು ಆಗೋದಿಲ್ಲ. ನೋಡಿ, ಆಲೂಗಡ್ಡೆ ಬೋಂಡ ಅಂದ್ರೆ ಮಕ್ಕಳಂತೂ ತುಂಬ ಇಷ್ಟಪಡ್ತಾರೆ. ಈ ಥರ ಈಸಿಯಾಗಿ ಮಕ್ಕಳಿಗೆ ನಾವು ಮಾಡಿಕೊಡ್ಬೋದು. ಸಾಯಂಕಾಲ ಹುಡುಗರು ಸ್ಕೂಲಿಂದ ಬಂದ್ರಪ್ಪ ಅಂದರೆ ಸಾಕು, ಈ ಥರ ನಾವು ಮಾಡ್ಕೊಂಡು ಇವಾಗ ತಿರುವಿ ಹಾಕಬೇಕು, ಚೆನ್ನಾಗಿ ಫ್ರೈ ಮಾಡಬೇಕು. ಬ್ಲ್ಯಾಕ್ ಆ್ಯಂಡ್ ಟೈಪ್ ಏನು ಫ್ರೈ ಮಾಡೋದು ಬೇಡ. ನಂತರ ನಾನು ಗೌರಿ ಹುಣ್ಣಿಮೆಯಲ್ಲಿ ನಾವು ಯಾವ ಥರ ಮಾಡಿದ್ವಿ ಅಂತಂದು ನಿಮ್ಗೆ ತಿಳಿಸ್ಕೊಡ್ತೀನಿ. ನನ್ನ ಮಗಳು ನೋಡಿ ಯಾವ ಥರ ರೆಡಿಯಾಗಿದ್ಲು ಅಂತಂದು, ಚೆನ್ನಾಗಿ ಲೆಹೆಂಗ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ರೆಡಿಯಾಗಿದ್ಲು. ಇದು Meeshoದಿಂದ ತರಿಸಿರೋಂಥ ಸರ, ಬಳೆ, ಸರ ಮತ್ತು ಕಿವಿಯನ್ನು. ಇದು ಒಂದು 650 ಆಯಿತು ಹೊಲ್ಸೋದಕ್ಕೆ. ನಾನು ಅಲ್ಲೇ ನಮ್ಮನೆ ಪಕ್ಕದಲ್ಲಿ ಶಂಕರಮ್ಮನ ಗುಡಿ ಇದೆ, ಅಲ್ಲಿ ಗೌರಿ ಕೂಡ್ಸಿರ್ತಾರೆ. ಮೊದಲೆಲ್ಲ ದೊಡ್ಡದಾಗಿ ಚೇರ್ ಮೇಲೆಲ್ಲ ಕೂಡ್ಸೋರು, ಇವತ್ತು ಕೆಳಗೆ ಕೂಡ್ಸಿದ್ದಾರೆ. ಓಕೆ, ನಾವು ಸಕ್ಕರೆ ಆರತಿನ ಒಂದು ಅರ್ಧ ಕೆಜಿ ತೆಗೆದುಕೊಂಡು ಬಂದು ಸಕ್ಕರೆ ಆರತಿನ ಇಟ್ಕೊಂಡು ದೇವರಿಗೆ ಅರ್ಶಿನ, ಕುಂಕುಮ, ಹೂವು, ಬಳೆ ಅವನ್ನೆಲ್ಲ ತೆಗೆದುಕೊಂಡೋಗಿ ದೇವರಿಗೆ ಉಡಿ ತುಂಬಿ ನಂತರ ಆರತಿ ಎಲ್ಲ ಬೆಳಗ್ಕೊಂಡು ಹಾಡೆಲ್ಲ ಹೇಳಿ ಅಲ್ಲಿ ಬರ್ತಿರ್ತೀವಿ. ನನ್ನ ಮಗಳಂತೂ ನಾಚ್ಕೊಂಡು ಹಿಂದೆ ನಿಂತ್ಕೊಂಡಿದ್ಲು, ನಾನೊಬ್ಬಳೇ ಮಾಡಿದೆ. ಆಮೇಲೆ ನಮ್ಮ ಫ್ರೆಂಡ್ಸ್ ಎಲ್ಲರೂ ಮಿಂಗಲಾದರು. ಹಾಗಾಗಿ ಅಲ್ಲಿ ಶಂಕರಮ್ಮನ ಗುಡಿ ಹತ್ರ ಇರುವಂತಹ ದೇವರಿಗೆಲ್ಲ ಬೆಳಗಿ ದೇವ್ರ ನಮ್ಮ ದತ್ತಾತ್ರೇಯ ಗುಡಿನೂ ಇದೆ. ದತ್ತಾತ್ರೇಯ ಗುಡಿಗೆಲ್ಲ ಬೆಳಗಿ ಮೇಲೆ ಚಂದ್ರನಿಗೂ ಬೆಳಗಬೇಕು. ಹುಣ್ಣಿಮೆ ಹುಣ್ಣಿಮೆ ಅಲ್ವಾ, ಇವಾಗ ಚಂದಪ್ಪಗೆ ನಾವು ಎಷ್ಟು ಬೇಡ್ಕೊತೀವೋ ಅಷ್ಟು ಆಸೆ ಈಡೇರುತ್ತಂತ. ಹಾಗಾಗಿ ಓಂ ಸೋಮನಾಥಾಯ ಚಂದ್ರಾಯ ನಮಃ ಅಂತಂದು ಬೇಡ್ಕೊಂಡು ಬಂದರೆ ಸರಿ ಬೇಡುತ್ತೆ. ಮತ್ತು ಮನೆಗೆ ಬಂದು ದೇವರಿಗೆಲ್ಲ ಬೆಳಗಿ ಮನೆಯಲ್ಲಿ ಗಂಡು ಮಕ್ಕಳು ಮತ್ತು ಹಿರಿಯರು ಯಾರ್ಯಾರು ಇರ್ತಾರೆ ಅವರಿಗೆಲ್ಲ ಬೆಳಗ್ತೀವಿ. ಅವರು ನಮಗೆ ಗಿಫ್ಟಾಗಿ ಏನಾರು ಕೊಡ್ತಾ ಇರ್ತಾರೆ. ಮನೆ ಪಕ್ಕಕ್ಕೆ ಹುಡುಗ ಬಂದಿತ್ತು, ಅವ್ನು ನೋಡಿ ಎಷ್ಟು ಚೆನ್ನಾಗಿ ಆರತಿನ ಮಾಡಿಸ್ಕೊತಾ ಇದ್ದಾನೆ. ನನಗಂತೂ ತುಂಬ ಖುಷಿ ಆಯಿತು. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ತಿಳಿಸ್ಕೊಡಿ. ನಮ್ಮ ಮನೆಯವರು ವಿಡಿಯೋ ಮಾಡಿಸ್ಕೊಳ್ಳಿಲ್ಲ, ಹಾಗೆ ನನ್ನ ಮಗನಿಗೂ ಮತ್ತು ನಮ್ಮ ಅಭಿಯವನಿಗೂ ತೋರಿಸ್ಕೊಟ್ಟೆ ನಿಮಗೆ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಯ್ತಪ್ಪ ಅಂತಂದ್ರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Thank you so much. Friends, ನಿಮಗೆ ಯಾವ ಥರ ವಿಡಿಯೋ ಬೇಕಾಗುತ್ತೋ ಕಾಮೆಂಟಲ್ಲಿ ತಿಳಿಸಿ, ನಾನು ಟ್ರೈ ಮಾಡ್ತೀನಿ. Thank you so much.